ಕನ್ನಡದ ರಿಯಾಲಿಟಿ ಶೋಗಳ ಇತಿಹಾಸದಲ್ಲೇ ಮತ್ತೆ ಈ ಒಂದು ಸ್ಥಾನ ಪಡೆಯುವುದಕ್ಕೆ ಅಸಾಧ್ಯ ಅಂತಲೇ ಹೇಳ್ಬೋದು. ಯಾಕಂತಂದರೆ ಆ ಒಂದು ಪ್ಲೇಸ್ಗೆ ರೀಚ್ ಆಗಿದೆ ನಮ್ಮ ಕಿಚ್ಚ ಸುದೀಪ್ ಅವರು ನಡೆಸಿಕೊಡುವಂತಹ ಬಿಗ್ ಬಾಸ್ ಸೀಸನ್ ಲೆವೆನ್. ಇತ್ತೀಚೆಗೆ ಟಿ we are ವಿಚಾರದಲ್ಲಿ ಅತಿ ಹೆಚ್ಚು, ಅಂದರೆ ಬರೋಬ್ಬರಿ ಟ್ವೆಲ್ ಪಾಯಿಂಟ್ ತ್ರೀರಷ್ಟು ಟಿ we are ಪಡೆದು ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದೆ ಈ ನಮ್ಮ ಕನ್ನಡದ ಬಿಗ್ ಬಾಸ್. ಇತ್ತೀಚೆಗೆ ಕಿಚ್ಚ ಸುದೀಪ್ ಅವರೇ ಮೆನ್ಷನ್ ಮಾಡಿದ್ರು, ಟಿ ಆರ್ ಪಿ ಬುರ್ಜ್ ಖಲೀಫಾ ಥರ ನಿಂತಿದೆ, ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡ್ತಿದೆ ಅಂತ. ಇಂಡಿಯಾದಲ್ಲೇ ಸೆಕೆಂಡ್ ಹೈಯೆಸ್ಟ್ ವ್ಯೂಡ್ ಶೋ ಅಂತ ಬಂದಿರೋದು ನಿಜಕ್ಕೂ ಹೆಮ್ಮೆ ಪಡುವ ವಿಷಯ. ಈ ಒಂದು ರೀಚ್ ಏನಿದೆ ಸುಮ್ಮನೆ ಮಾತಲ್ಲ. ಬಿಗ್ ಬಾಸ್ ಟೀಮ್ಗೆ ಇದಂತೂ ಸಖತ್ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಅಂದಹಾಗೆ ಮೊದಲನೇ ಸ್ಥಾನದಲ್ಲಿದೆ ಹಿಂದಿ ಬಿಗ್ ಬಾಸ್. ಒಟ್ನಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋ ಈ ಒಂದು ಪ್ಲೇಸ್ಗೆ ಬರೋದಕ್ಕೆ ಮುಖ್ಯ ಕಾರಣ ಸಲ್ಮಾನ್ ಖಾನ್ ಮತ್ತೆ ಕಿಚ್ಚ ಸುದೀಪ್ ಅವರು. ಹಾಗಾಗಿ ಜನ ಕೂಡ ಹೆಚ್ಚಾಗಿ ಸ್ಯಾಟರ್ಡೆ ಸಂಡೇ ಎಪಿಸೋಡ್ಗೆ ಕಾಯ್ತಾ ಇರ್ತಾರೆ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.